Hey guys, welcome back. ಹೇಗಿದ್ದೀರ ಎಲ್ಲರೂ? ಆರಾಮಲ್ಲ? ಸೊ ನಾನು ಮೊನ್ನೆ ವಿಡಿಯೋದಲ್ಲಿ ಹೇಳಿದೆ ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ. ಆದರೆ ನನಗೆ ನಿನ್ನೆ ಸಿಗ್ಲಿಕ್ಕೆ ಆಗಲಿಲ್ಲ, ಬ್ಯುಸಿ ಆಗಿದ್ದೆ. ಸೊ ನಾನು ಇವತ್ತು ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಬ್ಬದ ವಿಶೇಷತೆ ಬಗ್ಗೆ ಹೇಳ್ತೀನಿ ಅಂತ ಹೇಳಿದ್ದೆ. ಆ್ಯಕ್ಚುಲಿ ನಾವು ನಿನ್ನೆ ಸೆಲೆಬ್ರೇಟ್ ಮಾಡಿದ ಹಬ್ಬ ಕೈಲ್ಪೋದ್ ಅಂತ. ಕೊಡಗಲ್ಲಿ ಕೊಡವರು ಮೇಯ್ನಾಗಿ ಮೂರು ಹಬ್ಬನ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಆ ಹಬ್ಬ ಕೈಲ್ಪೋದ್ ಮತ್ತು ಕಾವೇರಿ ಸಂಕ್ರಮಣ, ಪುತ್ತರಿ. ಅದರಲ್ಲಿ ಕೈಲ್ಪೋದ್ ಹಬ್ಬನ ನಾವು ನಿನ್ನೆ ಸೆಲೆಬ್ರೇಟ್ ಮಾಡಿದ್ವಿ. ಆ್ಯಕ್ಚುಲಿ ಸೆಪ್ಟೆಂಬರ್ 2 ನೈಟಿಂದಲೇ ನಮಗೆ ಪಾರ್ಟಿ ಎಲ್ಲ ಶುರು ಆಗುತ್ತೆ. ಸೆಪ್ಟೆಂಬರ್ 2ಇಂದ 3rd full ನಾವು ಸೆಲೆಬ್ರೇಟ್ ಮಾಡ್ತೀವಿ. ಕೈಲ್ಪೋದ್ ಹಬ್ಬ ಅಂದರೆ ಗದ್ದೆ ಇರೋರು ಗದ್ದೆಯಲ್ಲಿ ಭತ್ತನ ಬೆಳೀತಾರೆ. ಭತ್ತನ ಬೆಳೆಯೋ ಸಮಯದಲ್ಲಿ ಯಾವುದೆಲ್ಲ ಆಯುಧಗಳನ್ನ ಯೂಸ್ ಮಾಡಿರ್ತಾರೆ, ಇನ್ನು ಯಾವುದೆಲ್ಲ ಆಯುಧಗಳನ್ನ ಯೂಸ್ ಮಾಡಬೇಕು ಅವುಗಳನ್ನೆಲ್ಲ ನೀಟಾಗಿ ವಾಶ್ ಮಾಡಿ ಅದಕ್ಕೆ ಕುಂಕುಮ ಅರಿಶಿಣ ಹಚ್ಚಿ ನಾವು ಅದನ್ನ ಪೂಜೆ ಮಾಡ್ತೀವಿ. ಹಾಗೆ ಜೊತೆಗೆ ಕೋವಿಗೆ ಕೂಡ ಪೂಜೆ ಮಾಡ್ತೀವಿ. ಇದು ನಮಗೆ ಆಯುಧ ಪೂಜೆ ಇದ್ದ ಹಾಗೆ. ಹಾಗೇನೆ ಗದ್ದೆಯಲ್ಲಿ ಯಾರೆಲ್ಲ ಕಷ್ಟಪಟ್ಟು ಕೆಲಸ ಮಾಡಿರ್ತಾರೆ ಅವ್ರಿಗೆಲ್ಲ ಅಂದರೆ ಪಾರ್ಟಿ ಮಾಡಿ ಗೌಜಿ ಮಾಡೋ ಟೈಮ್. ಸೆಕೆಂಡ್ ನೈಟಿಂದನೇ ಪಾರ್ಟಿ ಶುರು ಮಾಡ್ತಾರೆ. ಸೆಕೆಂಡ್ ನೈಟಿಂದನೇ ಫುಡ್ಡೆಲ್ಲ ಪ್ರಿಪೇರ್ ಮಾಡ್ತಾರೆ. ನಾನು ಸೆಕೆಂಡ್ ನೈಟಿಗೆ ಕಡಂಬುಟ್ಟು ಮತ್ತು ಪೋರ್ಕ್ ಕರಿ ಮಾಡಿದ್ದೆ. ಹಬ್ಬನ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಏನು ಮಾಡಲಿಲ್ಲ, ಯಾಕಂದರೆ ನಾವು ಗದ್ದೆಯಲ್ಲಿ ಏನು ಬೆಳೀತಾ ಇಲ್ಲ. ಅಂದರೆ ನಾವು ಗದ್ದೆನ ಆಲ್ರೆಡಿ ಕಾಫಿ ತೋಟ ಮಾಡಿದ್ದೀವಿ. ಗದ್ದೆಯಲ್ಲಿ ಏನು ಭತ್ತ ಗೀತ ಏನು ಬೆಳೀತಾ ಇಲ್ಲ, ಆನೆ ಕಾಟ ಇರೋದ್ರಿಂದ ಆಲ್ರೆಡಿ ನಾನು ನಿಮಗೆ ಹೇಳಿದ್ದೀನಿ. ಹಾಗೆ ಮೊನ್ನೆ ನೈಟಿಗೆ ಕಡಂಬುಟ್ಟು ಮತ್ತು ಪೋರ್ಕ್ ಕರಿ ಮಾಡಿದ್ದೆ. ನೆನ್ನೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೂ ಅದೇ ಇತ್ತು. ಮಧ್ಯಾಹ್ನ ನಾನು ಕಡಂಬುಟ್ಟು ಪೋರ್ಕ್ ಕರಿ ಹಾಗೆ ಚಿಕನ್ ಮಾಡಿದ್ದೆ, ಅನ್ನ ಸಾಂಬಾರು ಮಾಡಿದ್ದೆ. ಸ್ವೀಟ್ ಏನು ಮಾಡಲಿಲ್ಲ, ನನಗೆ ಟೈಮ್ ಆಗಲಿಲ್ಲ ಮಾಡಲಿಕ್ಕೆ. ಹಾಗೆ ನಾವು ಏನೇ ಫುಡ್ ಪ್ರಿಪೇರ್ ಮಾಡಿದ್ರೂ ನಮಗೆ ಯಾವ ಹಬ್ಬ ಇದ್ರೂ ನಾವು ಮೀದಿ ಇಡದೆ ನಾವು ಏನನ್ನೂ ತಿನ್ನೋದಿಲ್ಲ. ಸೊ ಹಬ್ಬ ಇರುವ ಸಮಯದಲ್ಲಿ ನಾವು ಏನು ಫುಡ್ ಪ್ರಿಪೇರ್ ಮಾಡ್ತೀವಿ ಅದನ್ನ ಟೇಸ್ಟ್ ಮಾಡೋಂಗಿಲ್ಲ, ಉಪ್ಪು ಖಾರ ಏನು ಟೇಸ್ಟ್ ಮಾಡೋಂಗಿಲ್ಲ. ಅದನ್ನ ಹೇಗಿದೆ ಹೇಗೆ ಪ್ರಿಪೇರ್ ಮಾಡಿರ್ತೀವಿ ಅದನ್ನ ಹಾಗೆ ತೆಗೆದು ನಾವು ಮೀದಿ ಇಡಬೇಕು. ಮೀದಿ ಇಟ್ಟ ಮೇಲೇ ನಾವು ಊಟ ಸೇವಿಸೋದು. ಇದು ನಮ್ಮ ಕೊಡಗಿನ ಕೈಲ್ಪೋದ್ ಹಬ್ಬದ ವಿಶೇಷತೆ. ಕೊಡಗಲ್ಲಿ ಕೊಡವರು ಮಾತ್ರ ಅಲ್ಲ, ಯಾರು ಬೇಕಾದರೂ ಆಚರಿಸ್ಬೋದು, ಯಾರು ಬೇಕಾದರೂ ಆಚರಿಸ್ತಾರೆ. ಅಂದರೆ ಗದ್ದೆ ಮಾಡೋರು ಪ್ರತಿಯೊಬ್ಬರು ಆಚರಿಸ್ತಾರೆ ಈ ಹಬ್ಬನ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನನಗೆ ಗೊತ್ತಿರೋಷ್ಟು ಇನ್ಫಾರ್ಮೇಷನ್ ನಿಮಗೆ ಹೇಳಿದ್ದೀನಿ. Thank you, thanks for watching. ಈ ಫೋಟೋದಲ್ಲಿ ನೋಡ್ತಾ ಇದ್ದೀರಲ್ಲ, ಹೀಗೆ ನಾವು ಕೋವಿ ಮತ್ತು ಆಯುಧಗಳನ್ನೆಲ್ಲ ಇಟ್ಟು ನಾವು ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ. ಆಯುಧಕ್ಕೆ ಪೂಜೆ ಮಾಡುವಾಗ ಈ ಹೂವನ್ನು ಬಳಸ್ತೀವಿ ನಾವು.